ಇದೆ sir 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 ಅದು
ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು.
ಹ್ಞೂ ಹ್ಞೂ
ಒಂದು ನಿಮಿಷ ಕೀ ತಂದು ಕೊಡ್ತೀನಿ. ತಗೋಪ್ಪ ಕೀನ, ಹುಷಾರು ಆಯ್ತಾ? ಹಾಂ, ಮೇಲ್ಗಡೆ ಹೋಗು. ಒಳ್ಳೆಯವ್ರೇ, ನೀ ಸುಮ್ಮನೆ ಇರು, ನನಗೆ ಗೊತ್ತಿರೋರೇ ಎಲ್ಲ. ಮೇಲ್ಗಡೆ ಹೋಗು.
ಊರ್ ಬಿಟ್ ಬರೋದೇನೋ ಬಂದ್ಬಿಟ್ವಿ, ಮುಂದೇನು?
ಮುಂದೇನು ನಾನು ಮತ್ತೆ ನೀನು.
ಹ್ಮ್, ಅದಲ್ಲ, ಕೆಲ್ಸಕ್ಕೇನ್ ಮಾಡೋದು ಅಂತ.
ಎಷ್ಟೇ ಆದ್ರೂ ನೀನು ಓದ್ದಳು, ನಿನಗೇನಾದರೂ ಕೆಲಸ ಸಿಗುತ್ತೆ ಬಿಡೋ.
ನೀನು
ನಾನೇನಾದರೂ ಮಾಡ್ತೀನಿ, ನೀನು ಯೋಚನೆ ಮಾಡಬೇಡ.
ಈ ಸಿಟಿಲ್ ಬದುಕೋದು ಅಂದ್ರೆ ಅಷ್ಟೊಂದ್ ಸುಲಭ ಅಲ್ಲ, ಗೊತ್ತಲ್ವಾ?
ನೀನು ನನ್ನ ಜೊತೆ ಇದ್ರೆ ಏನೂ ಕಷ್ಟ ಇಲ್ಲ ನನಗೆ.
ಹ್ಮ್, ಇದಕ್ಕೇನ್ ಕಮ್ಮಿ ಇಲ್ಲ.
ಸುಮ್ಮನೆ ಇದ್ರೆ ಏನಾದರೂ ಆಗುತ್ತಾ?
ಹ್ಮ್, ನೀನು ಸುಮಾರಾಗೆ ಕಲ್ತಿದ್ಯಾ. ಮೊದ್ಮೊದ್ಲು ನೋಡ್ದಾಗ ಇದ್ಯಾವ್ದೋ ಮೆಂಟ್ಲು ಕೇಸು ಅನ್ಕೊಂಡೆ. ಹ್ಮ್,
ಏನು ನನ್ನ ಮೆಂಟ್ಲಾ?
ಇನ್ನೇನು, ನೀನ್ ಹಾಗೆ ಅಲ್ವಾ ಇದ್ದಿದ್ದು?
ನಾನು ಮೆಂಟ್ಲೆ, ನನ್ನ ಜೊತೆ ಇರೋ ನೀನು ಕೂಡ ದೊಡ್ಡ ಮೆಂಟ್ಲು.
ಹಾ, ಆದ್ರೆ ಒಂದು, ನನ್ ಮುಂದೆ ಯಾವತ್ತೂ ಸಿಗರೇಟ್ ಸೇರ್ಬೇಡ. ನನಗದ್ರ ಸ್ಮೆಲ್ ಅಂದ್ರೇನೆ ಆಗಲ್ಲ.
ನಿಂಗೆ ಗೊತ್ತಿಲ್ಲದೆ ಹೊಡೆದ್ರೆ
ಹ್ಮ್, ನಿನಗ್ ಖುಷಿ ಆಗದಿದ್ರೆ ಹೊಡಿ, ನನಗ್ ಖುಷಿ ಆಗದಿದ್ರೆ ಬಿಟ್ಬಿಡು.
ಅದಾಗಲ್ವೇ?
ಮನ್ಸ್ ಮಾಡಿದ್ರೆ ಎಲ್ಲಾನು ಆಗತ್ತೆ. ನನಗೋಸ್ಕರ ಒಂದ್ ಕೊಲೆನೇ ಮಾಡ್ದೆ.
ಅದೆಲ್ಲ ಯಾಕೆ ಈಗ ಅದನ್ನ ಮರಿಬೇಕು ಅಂತ ಇಲ್ಲಿ ಬಂದಿರೋದು ನಾವು.
ಆಯ್ತು ಕಣೋ, ಸಾರಿ.
ಹೇಳದೆಲ್ಲ ಹೇಳ್ಬಿಟ್ಟು ಸಾರಿ ಅಂತೆ ಸಾರಿ. ಈ ಹುಡುಗಿರೆಲ್ಲ ಹಿಂಗೆ.
ಹ್ಮ್, ಆದ್ರೆ ಒಂದ್ ಡೌಟು, ಪೊಲೀಸವರು ಹೇಗಾದ್ರೂ ಮಾಡಿ ಕೊಲೆಗಾರ ನೀನೇ ಅಂತ ಕಂಡು ಹಿಡಿದ್ಬಿಟ್ರೆ
ಅದು ಸಾಧ್ಯನೇ ಇಲ್ವೇ?
ಹೇಗೆ?
ಅದಕ್ಕೆ ಯಾವುದು ಸಾಕ್ಷಿನೇ ಇಲ್ವಲ್ಲ?
ಅದ್ಹೇಗೆ ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ತಿದ್ಯಾ?
ಅದು ಹಾಗೆ ಸುಮ್ಮನಿರ್ತೀಯಾ?
ಒಂದ್ ಪಕ್ಷ ಕಂಡು ಹಿಡಿದ್ಬಿಟ್ರಪ್ಪ, ಅವಾಗ?
ಹಂಗೂ ಸಿಕ್ಕಾಕೊಂಡ್ರೆ ನೀನು ನನ್ನ ಜೊತೆ ಬರ್ತೀಯಲ್ಲ, ನನಗೇನು ಬೇಜಾರಿಲ್ಲ.
ಹ್ಮ್, ನಾನ್ ಯಾಕೆ ಬರ್ಲಿ?
ನಾನು ನಿನ್ಗೋಸ್ಕರ ಒಂದು ಕೊಲೆನೇ ಮಾಡಿದ್ದೀನಿ, ನೀನು ನನಗೋಸ್ಕರ ಒಂದು ಕಳ್ತನ ಮಾಡಲ್ವಾ?
ಅದ್ರ ಬದಲು ನಿನ್ನೆ ಎತ್ಬಿಡ್ತೀನಿ.
ಮತ್ತೆ ನಾನಿಲ್ದೆ ನೀನು?
ಆಮೇಲೇನು, ನೀನ್ ಇಲ್ದೆ ನಾನೇನ್ ಸತ್ತೋಗ್ಬಿಡ್ತೀನಾ? ಹೋಗಲೋ, ಒಬ್ಳೆ ಆರಾಮಾಗಿರ್ತೀನಿ.
ಹ್ಮ್, ಒಬ್ಳೇ ಇರ್ತೀಯಾ? ನನ್ ಬಿಟ್ಟು ಒಬ್ಳೇ ಇರ್ತೀಯಾ? ಒಬ್ಳೇ ಇರ್ತೀಯಾ? ನನ್ ಬಿಟ್ಟಿರ್ತೀಯಾ? ಹ್ಮ್ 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 ಎಷ್ಟು ಬೇಗ ಎದ್ಬಿಟ್ಟೆ ನೋಡ್ತಾ ಇದೀಯಾ?
ಹ್ಮ್, ಇನ್ನೇನಪ್ಪ ಮಾಡೋದು, ಊರ್ ಬಿಟ್ಟು ಬೇರೆ ಬಂದಿದೀವಿ. ಈ ಸಿಟಿಲ್ ಬದುಕೋದು ಎಷ್ಟ್ ಕಷ್ಟ ಅಂತ ಗೊತ್ತು ತಾನೇ? ನಂಗ್ಯಾಕೋ ಭಯ ಆಗ್ತಿದೆ ಕಣೋ.
ಯಾಕೆ ಹೆದರ್ಕೋತೀಯಾ? ಆದ್ರೆ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ. ಎಷ್ಟಾದ್ರೂ ನೀನು ಓದ್ದವಳಲ್ವಾ?
ಅದ್ ಹಾಗಲ್ಲ ಕಣೋ, ಈ ಸಿಟಿ ಜನ.
ಏ ಯಾಕೆ ತಲೆ ಕೆಡ್ಸ್ಕೋತೀಯಾ?
ಹ್ಮ್ ಹ್ಮ್
ಏನಾಗಲ್ಲ. ಒಂದು ಮದುವೆ ಆಗಿ ಒಂದು ಮಗು ಹೋದ್ರೆ ಎಲ್ಲ ಸರಿ ಹೋಗುತ್ತೆ.
ಹ್ಮ್ ನಿಂದ್ ಬರೀ ಇದೇ ಆಯ್ತು. ಹ್ಮ್ ಹ್ಮ್
ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತೆ, ಏನು ಭಯಪಡಬೇಡ, ಎಲ್ಲ ಒಳ್ಳೇದಾಗತ್ತೆ.
ಹ್ಮ್, ಬಾಯ್. ಹ್ಮ್, ಎಲ್ಲೋಗ್ಬಿಟ್ಟ ಇವನು? ಎಲ್ಲೂ ಕಾಣಿಸ್ತಾ ಇಲ್ವಲ್ಲ? ಹ್ಮ್ ಹ್ಮ್ ನೀನಿಲ್ಲಿದ್ಯಾ? ಯಾಕೋ, ಏನಾಯ್ತು? ಯಾಕಿಷ್ಟು ಡಲ್ ಆಗಿದ್ಯಾ?
ಒಳ್ಳೇದು ಕೆಟ್ಟದ್ದು ಒಂದು ಕೆಲಸ ಸಿಕ್ಬಿಟ್ರೆ ಸಾಕಪ್ಪ.
ಇಲ್ಲಿನ ಜೀವನಾನೇ ಹಾಗೆ, ಸಿಕ್ಕಿದ್ರೆ ಎಲ್ಲ ಒಟ್ಟಿಗೆ ಸಿಕ್ಬಿಡುತ್ತೆ, ಇಲ್ಲ ಅಂದ್ರೆ ಅದ್ ಸಿಗೋ ತನಕ ನಾವು ಕಾಯ್ಬೇಕು.
ಹೋಗ್ಲಿ, ನಂದು ಬಿಡು, ನಿಂದೇನಾಯ್ತು?
ಹ್ಮ್, ನಂದು ಅದೇ ಕತೆನೆ.
ಹ್ಞೂ
ನನ್ಗೆ ಕೆಲ್ಸ ಸಿಕ್ತು, ನಾಳೆಯಿಂದನೇ ಡ್ಯೂಟಿ. ಸುಮ್ನೆ ಒಂದ್ ಶಾಕ್ ಕಟ್ಟೆ ಹೆಂಗೆ? ನಿನ್ಗೊಂದ್ ಕೆಲ್ಸ ಸಿಗೋ ತನಕ ನಾನೇ ನೋಡ್ಕೋತೀನಿ, ನೀನ್ ಆರಾಮಾಗಿರು ಆಯ್ತಾ? ಬಾ.
ಅಲ್ಲ ಕಲಾ, ಮಾಯಿ ಹೋಗಿ ಇಷ್ಟು ದಿನ ಆಯ್ತು, ಒಂದು ಫೋನು ಮಾಡಿವಲ್ಲ.
ಬುಡ್ಲಲ್ಲ, ಅದ್ ಏನ್ ಮಾಡ್ತಿರ್ತಾನೋ ಏನೋ. ಸಿಟಿ ಜೀವನ ಬೇರೆ, ಅವನೇ ಫ್ರೀ ಆದಾಗ ಮಾಡ್ತಾನೆ.
ಸರಿ, ನಾನೇ ಮಾಡ್ತೀನಿ ಇರು.
ಹೇಳ.
ಹೇಗಿದೆಯೋ?
ಹೇಗೋ ನಡೀತಾ ಇದೆ ಕಣ. ಇವಾಗ ಬಂದಿದ್ದೀವಲ್ವಾ, ಸ್ವಲ್ಪ
ಹೋಗ್ತಾ ಹೋಗ್ತಾ ಎಲ್ಲ ಸರಿಯಾಗುತ್ತಾ ಬಿಡ. ಸಿಟಿ ಜೀವನ ಎಲ್ಲಾನು ಕಲ್ಸುತ್ತೆ. ಅದಿರ್ಲಿ, ನಿಮ್ಮ ಹುಡುಗಿ ಹೆಂಗವಳಪ್ಪ?
ಚೆನ್ನಾಗಿದ್ದಾಳೆ, ಬಂದ್ಲಿವ್ರು ಕೊಡ್ತೀನಿ. ಮಧು, ಹೀರಾ ಫೋನ್ ಮಾಡಿ ಅಂತ ತಗೋ.
ಹ್ಮ್ ಹ್ಮ್
ಹ್ಞೂ
ಹಲೋ.
ಏನಮ್ಮ, ಅವನು ನಿನ್ನ ಚೆನ್ನಾಗಿ ನೋಡ್ಕೊತಾ ಇದ್ದಾನಾ?
ಅವನೇ ನನ್ನನ್ನು ನೋಡ್ಕೋತಿದ್ದಾನೆ, ನಾನೇ ಅವ್ನು ನೋಡ್ಕೋತಿದ್ದೀನಿ.
ಹೌದೇನಮ್ಮ, ಹೆಂಗೋ ಹಂಗೋ ಹಿಂಗೋ ಹೊಸಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗು.
ಹ್ಮ್ ಆಯ್ತಣ್ಣ.
ಹೈ ಕೊಡ್ಲಾ ಇಲ್ಲಿ ನೋಡಮ್ಮ, ಏನೇ ಇದ್ರು ಸಂಕೋಚ ಇಲ್ದ ಕೇಳಿ, ಸರಿನಾ?
ಏಯ್ ತಗಪ್ಪ.
ಇಷ್ಟಪಟ್ಟು ಹೋಗಿದ್ದೀರಿ, ಮತ್ತೆ ಇಷ್ಟಪಟ್ಟು ಜೀವನ ಮಾಡಿ.
ಹ್ಮ್
ಲೈ ಜಾಸ್ತಿ ಕೂಗ್ಬೇಡ, ಕೊಡೆ ಫೋನು.
ಹಾ.
ಲವ್ ಮುಚ್ಕೊಂಡಿಡ ಫೋನು, ಜಾಸ್ತಿ ತಲೆ ತಿನ್ಬೇಡ. ಹ್ಮ್.
ನೋಡ್ದ ಮಗ, ಈಗ್ಲೇ ಹಿಂಗೆ, ಇನ್ ಮುಂದೆ ಇನ್ನೆಂಗೋ?
ಹ್ಮ್ ಹ್ಮ್ ಹ್ಞೂ ಕಣ್ಲ.
ಲವ್, ಯಾವ್ದ್ಲಾ ಇದು ಹೊಸ ಚಾಕ್ಲೇಟು?
ಹ್ಮ್.
ಭಯ.